Hello friends, welcome back to channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಉದ್ದಿನ ವಡೆ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಒಂದಷ್ಟು ಇನ್ಫಾರ್ಮೇಷನ್ ಇರುವಂಥ ವಿಡಿಯೋ ಕೂಡ ಇದೆ. ಹಾಗಾಗಿ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಹೋಟೆಲಲ್ಲಿ ಉದ್ದಿನ ವಡೆ ಎಲ್ಲರೂ ಇಷ್ಟಪಟ್ಟು ತಿಂತೀವಿ ಅಲ್ವಾ, ಅದನ್ನು ಮನೆಯಲ್ಲೇ ಮಾಡ್ಕೊಂಡಾಗ ಎಷ್ಟು ಚೆನ್ನಾಗಿರುತ್ತಲ್ವ. ಸೊ ಹಾಗಾಗಿ ಮನೆಯಲ್ಲೇ ಹೇಗೆ ಮಾಡೋದು, ಮೊದಲನೇದಾಗಿ ನಾನಿಲ್ಲಿ ಉದ್ದಿನಬೇಳೆನ ನೆನೆಸಿಟ್ಟಿದ್ದೀನಿ. ಸೊ ಉದ್ದಿನಬೇಳೆ ಒಂದು ಸುಮಾರು half an hour to 1 hour ನೆನೆಸಿದ್ರು ಸಾಕು. ಇಲ್ಲ ಅಂತಂದರೆ ಬೆಳಗ್ಗೆ ಮಾಡೋದಾದರೆ, ಇನ್ ಕೇಸ್ ಬೆಳಗ್ಗೆ ಬೇಗ ಮಾಡಬೇಕು ಅಂತಂದರೆ ಓವರ್ ನೈಟ್ ನೆನೆಸಿಟ್ರು ಸಾಕು. ಇಲ್ಲ ಅಂತಂದರೆ ಎಮರ್ಜೆನ್ಸಿ ಮಾಡಬೇಕು, ಇನ್ನೊಂದು 1 ಅವರಲ್ಲಿ ಮಾಡಬೇಕು, ಅಡುಗೆ ಎಲ್ಲ ಮಾಡಬೇಕು ಅನ್ನುವಾಗ 1 ಅವರ್ ಕೂಡ ನೆನೆಸ್ಕೊಂಡ್ರೂ ಸಾಕು. ಜೊತೆಗೆ ನಾನಿಲ್ಲಿ ಒಣಗಿದ ಮೆಣಸಿನ್ಕಾಯಿ ಒಂದು 4 ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಕೂಡ ರುಬ್ಬೋದಕ್ಕೆ ಹಾಕ್ಬಿಡೋಣ, ಟೇಸ್ಟ್ ಚೆನ್ನಾಗಿರುತ್ತೆ ಸ್ವಲ್ಪ ಖಾರ ಖಾರವಾಗಿ. ಅದಕ್ಕೋಸ್ಕರ ಇವಾಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಸೊ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಬಬೇಕು ನೋಡಿ, ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ರುಬ್ಬಬೇಕು. ಜಾಸ್ತಿ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ನಾವು ಇದಕ್ಕೆ ನೀರು ಬೇರೆ ಹಾಕಲ್ವಲ್ಲ, ಹಾಗಾಗಿ ಹಿಡ್ಕೊಂಡಂಗೆ ಆಗ್ಬಿಡುತ್ತೆ, ಮಿಕ್ಸಿ ಹಿಡ್ದಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಮಿಕ್ಸಿಗೂ ಪ್ರಾಬ್ಲಮ್ ಆಗುತ್ತೆ. ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ಸೊ ಇವಾಗ ಸ್ವಲ್ಪ ಹಾಕಿದ್ದೀನಿ, ಇದಕ್ಕೊಂಚೂರು ಒಂದು 2 ಸ್ಪೂನ್ ನೀರು ಹಾಕಬೇಕಷ್ಟೇ. ನೀರು ಹಾಕ್ಕೊಂಡು ನೋಡಿ ಈ ಥರ ರುಬ್ಕೊಬೇಕು. ನೋಡಿ ಅಲ್ಲಿ ಒಣಗಿದ ಮೆಣಸಿನ್ಕಾಯಿ ಎಲ್ಲ ಹಾಕಿರೋದಕ್ಕೆ ಅದೊಂಥರ ಎಲ್ಲ ರುಬ್ಕೊಂಡು ಚೆನ್ನಾಗಿದೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ ತಿನ್ನುವಾಗ. ನಾವು ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಬಾಯಿಗೆ ಸಿಕ್ಕಿದಾಗ ಖಾರ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಈ ಥರ ರುಬ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಸೊ ಹಸಿಮೆಣ್ಸಿನ್ಕಾಯಿ ನಾವೇನಾರ ಕಟ್ ಮಾಡಿ ಹಾಕಿದಾಗ್ಲೂ ಆ ಥರ ಆಗುತ್ತಲ್ವ, ಹಾಗಾಗಿ. ಸೊ ಇವಾಗ ನೋಡ್ತಾಯಿದ್ರೆ ನೀರು ಸ್ವಲ್ಪನೇ ಹಾಕ್ಕೊಂಡು ನಾವು ರುಬ್ಕೋಬೇಕು ಗಟ್ಟಿಯಾಗಿ. ಇಲ್ಲ ಅಂತಂದರೆ ಸ್ವಲ್ಪ ಅದು ತೆಳುವಾಗ್ಬಿಟ್ರೆ ಉದ್ದಿನ ವಡೆ ಬರೋದಿಲ್ಲ. ಅದಕ್ಕೋಸ್ಕರ ರುಬ್ಬೋದೇ ಮೇಯ್ನ್. ಇದರಲ್ಲಿ ನಾವು ಯಾವ ಥರ ರುಬ್ತೀವಿ ಅಲ್ಲ ಅದೇ ಥರನೇ ಬರುತ್ತೆ. ಸೊ ಇದು ನಾನು ಸೆಕೆಂಡ್ ಟ್ರಿಪ್ ಹಾಕ್ಕೊಂಡಿರೋದು. ಅದಕ್ಕೆ ನೋಡಿ ಸ್ವಲ್ಪ ಸ್ವಲ್ಪನೇ ಬಿಟ್ಟು ಬಿಟ್ಟು ಆಡಿಸ್ಕೊತಾ ಇರಬೇಕು ಮಿಕ್ಸಿನ, ಇಲ್ಲ ಅಂತಂದರೆ ಅದು ಚೆನ್ನಾಗಿ ರುಬ್ಬೋದಿಲ್ಲ. ಸೊ ನೀರು ಕೂಡ ಅಷ್ಟು ಜಾಸ್ತಿ ಹಾಕ್ಕೊಬಾರ್ದು, ಒಂದೆರಡು ಸ್ಪೂನ್ ಅಥವಾ 3 ಸ್ಪೂನ್ ಅಷ್ಟೇ ಹಾಕ್ಕೊಂಡು ನೀರನ್ನು ಇದನ್ನು ರುಬ್ಕೋಬೇಕಾಗತ್ತೆ. ಸೊ ಇವಾಗ ಇದು ಕಂಪ್ಲೀಟಾಗಿ ಎಲ್ಲ ರುಬ್ಬಿದ್ದೀನಿ ನೋಡಿ, ಈ ಥರ ಬಂದಿದೆ. ಎಷ್ಟು ಹಿಟ್ಟು ಬಂದಿದೆ ನೋಡಿ, ಗಟ್ಟಿಯಾಗಿದೆ ಹಿಟ್ಟು. ಇದನ್ನು ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಾವು ಕೈಯಲ್ಲೇ ಮಾಡಿದ್ರೆ ಅದು ಸ್ವಲ್ಪ ಉಬ್ಬುತ್ತೆ. ಅದಕ್ಕೋಸ್ಕರ ಈಗ ಇಡ್ಲಿ ಹಿಟ್ಟಿಗೂ ಅಷ್ಟೇ ಅಲ್ವಾ, ಕೈಯಲ್ಲೇ ಚೆನ್ನಾಗಿ ತಿರುಗಿಸ್ಕೊತೀವಿ, ಆವಾಗ ಅದು ಚೆನ್ನಾಗಿ ಉಬ್ಬುತ್ತಲ್ವ. ಅದೇ ಥರನೇ ಉದ್ದಿನ ವಡೆಗೂ ಕೂಡ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇಲ್ಲಾಂದರೆ ವಿಸ್ಕರ್ ಇತ್ತು ಅಂದರೆ ಅದರಲ್ಲೂ ಕೂಡ ಮಾಡ್ಕೊಬೋದು, ಕೈ ನೋವು ಬರುತ್ತೆ ಅಂದರೆ. ಇಲ್ಲಾಂದರೆ ಪರವಾಗಿಲ್ಲ, ಕೈಯಲ್ಲೇ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು.
ಸೊ ಇವಾಗ ಇದನ್ನು ಈ ಥರ ಮಾಡಿದ್ದೀನಲ್ವ, ಇವಾಗ ಇದನ್ನು ಫುಲ್ಲಾಗಿ ಎಲ್ಲ ಮಿಕ್ಸ್ ಆಗಬೇಕು. ಆ ರೀತಿ ಕೈಯಲ್ಲೇ ಚೆನ್ನಾಗಿ ನಾದ್ಕೋಬೇಕು. ಸೊ ನೋಡಿ, ನಾನು ಇವತ್ತು ಟ್ರೈಪಾಡ್ ಕೂಡ ಇಟ್ಕೊಂಡಿರಲಿಲ್ಲ, ಹಾಗಾಗಿ ಇಲ್ಲೇ ಶೆಲ್ಫ್ ಮೇಲೆ ಇಟ್ಬಿಟ್ಟು ವಿಡಿಯೋ ಮಾಡ್ಕೊತಾ ಇದ್ದೆ. ನೋಡಿ, ಈ ಥರ ಫುಲ್ಲು ಅದು ಮಿಕ್ಸ್ ಆಗಬೇಕು. ಆ ರೀತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಮಿಕ್ಸಿಂಗ್ ಯಾವ ಥರ ಮಾಡ್ತೀವಲ್ಲ ಅಷ್ಟು ಅದು ಮಾಡ್ತಾ ಮಾಡ್ತಾನೆ ಹೆಂಗೆ ಉಬ್ತಾ ಇದೆ ಅದು ಅಂತ ಹೇಳ್ಬಿಟ್ಟು. ಸೊ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಮಾಡ್ತಾ, ಅದು ಕೈ ಆಡಿಸ್ತಾ ಆಡಿಸ್ತಾನೆ ಹಿಟ್ಟು ಕೂಡ ಚೆನ್ನಾಗಿ ಉಬ್ಬುತ್ತೆ. ಸೊ ಅದು ಉಬ್ತಾ ಇದ್ದರೆ ಆವಾಗ ಇವಾಗ ಒಂದು ಸ್ವಲ್ಪ ಇದನ್ನು ಎತ್ತಿಟ್ಬಿಡೋಣ. ಇದನ್ನೆಲ್ಲ ಮಿಕ್ಸ್ ಮಾಡಿದ್ದಾದಮೇಲೆ ಇದರ ಹದ ನೋಡ್ಕೊಬೇಕು, ಇದು ಎಣ್ಣೆಲಿ ಬಿಡೋಕ್ಕಾಗತ್ತಾ. ಸೊ ನಾವು ಉದ್ದಿನ ವಡೆ ತಟ್ಟೋದಕ್ಕೆ ಕರೆಕ್ಟಾಗಿದೆಯಾ ಒಂದು ಮೆಷರ್ಮೆಂಟು ಅಥವಾ ಹದ ಕರೆಕ್ಟ್ ಇದೆಯಾ ಅಂತ ಇವಾಗಲೇ ಚೆಕ್ ಮಾಡ್ಕೊಬೇಕು. ಒಂದು ಸ್ವಲ್ಪ ಹಿಟ್ಟು ತಗೊಂಡು ಈ ರೀತಿ ನೋಡ್ಕೊಬೇಕು. ಇಲ್ಲಾಂದರೆ ಒಂದು ಬಟ್ಲಲ್ಲಿ ನೀರು ಹಾಕ್ಕೊಂಡು ನೀರಲ್ಲಿ ಬಿಡಬೇಕು. ಆವಾಗ ತೇಲಿದ್ರೆ ಕರೆಕ್ಟಾಗಿದೆ ಹಿಟ್ಟು ಅಂತ ಹೇಳಿಬಿಟ್ಟು. ಸೊ ಫೈನಲಿ ಇವಾಗ ಇದು ಪರ್ಫೆಕ್ಟಾಗಿ ಹದಕ್ಕೆ ಬಂದಿದೆ. ಯಾವಾಗಲೂ ಅಷ್ಟೇ ಉದ್ದಿನ ವಡೆ ಮಾಡಬೇಕಾದ್ರೆ ಕೈಗೆ ಒಂದು ಸ್ವಲ್ಪ ತೇವೆ ಇಟ್ಕೋಬೇಕು ಆಮೇಲೆ, ಇಲ್ಲಾಂದರೆ ಅದು ಕೈಗೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಸೊ ಇವಾಗ ಹದ ನೋಡ್ತಾ ಇದ್ದೀನಿ, ಕರೆಕ್ಟಾಗಿದೆ ನೋಡಿ. ಇವಾಗ ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿದೆ. ಇನ್ನು ಇದನ್ನು ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡೋಣ. ಬಿಟ್ಬಿಟ್ಟು ನಂಗೊಂದು ಸ್ವಲ್ಪ ಕೆಲಸ ಇದೆ ಇವಾಗ, ಸ್ವಲ್ಪ ಸಾಂಬಾರು ಅನ್ನ ಎಲ್ಲ ಮಾಡಬೇಕು. ಹಾಗಾಗಿ ಅದನ್ನು ರೆಡಿ ಮಾಡ್ಕೊಂಡು ಬಿಡ್ತೀನಿ. ಸೊ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಇದು ಇನ್ನೂ ಸ್ವಲ್ಪ ಉಬ್ಬುತ್ತೆ. ಇದಕ್ಕೊಂದು ಸ್ವಲ್ಪ ಸೋಡಾ ಹಾಕ್ಕೋಬೇಕು, ಅದು ವಿಡಿಯೋ ಮಿಸ್ ಆಗಿದೆ. ಒಂಚೂರು ಸೋಡಾನ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಎತ್ತಿಟ್ಬಿಡ್ತೀನಿ. ಅಡುಗೆ ಎಲ್ಲ ಆಗೋವರೆಗೂ ಅದು ಇನ್ನೂ ಸ್ವಲ್ಪ ಚೆನ್ನಾಗಿ ನೆನೆಯುತ್ತೆ. ಅಡುಗೆ ಆದಮೇಲೆ ಲಾಸ್ಟಲ್ಲಿ ಉದ್ದಿನ ವಡೆ ಹಾಕ್ಕೊಳ್ಳೋಣ ಅಂತೇಳ್ಬಿಟ್ಟು. ಸೊ ಇದಾದಮೇಲೆ ಇದಕ್ಕೆ ಇವಾಗ ಒಂದು ಹಾಫ್ ಆನ್ ಅವರ್ ಬಿಟ್ಟಿದ್ದೀನಿ. ಅದಾದಮೇಲೆ ಇವಾಗ ಇದಕ್ಕೆ ಐಟಮ್ಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಇದಕ್ಕೆ ಏನು ಇನ್ನೂ ಜಾಸ್ತಿ ಟೇಸ್ಟ್ ಬೇಕಂದರೆ ಈರುಳ್ಳಿನ ಹಾಕ್ಕೊಬೋದು. ಬಟ್ ನಾನು ಇಲ್ಲಿ ಈರುಳ್ಳಿ ಹಾಕ್ತಾಯಿಲ್ಲ, ಕಾಳು ಮೆಣಸನ್ನು ಹಾಕ್ಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಕ್ರಷ್ ಮಾಡಿ ಆದರೂ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೆಯೇ ಈ ರೀತಿ ಕಾಳು ಕಾಳೇ ಹಾಕ್ಕೋಬೋದು ಮೆಣಸು, ಚೆನ್ನಾಗಿರುತ್ತೆ ಟೇಸ್ಟು. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಶುಂಠಿ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಶುಂಠಿನ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಕೊಬ್ಬರಿ ನೋಡಿ ಈ ಥರ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೆಂಟ್ರಲ್ಲಿ ಕಚ್ಚಿದಾಗ ಸಿಕ್ಕಿದಾಗ ತುಂಬ ಚೆನ್ನಾಗಿ ಅನಿಸುತ್ತೆ ಈ ಉದ್ದಿನ ವಡೆಯಲ್ಲಿ. ಹಾಗೆಯೇ ಕೊತ್ತಂಬರಿ ಸೊಪ್ಪು, ಕರಿಬೇವು ಒಂದು ಸ್ವಲ್ಪ ಎರಡೂ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಈಗ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಸೊ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ನಮ್ಮ ಟೇಸ್ಟಿಗೆ ಗೊತ್ತಾಗುತ್ತಲ್ಲ, ಆದಷ್ಟು ಇವಾಗೆಲ್ಲ ಅಡುಗೆ ಮಾಡಿ ಪ್ರಾಕ್ಟೀಸ್ ಆಗಿ ಕಣ್ಣಳತೆ ಎಲ್ಲ ಗೊತ್ತಿರುತ್ತೆ. ಆದರೂ ಕೂಡ ನೋಡಿಕೊಂಡು ಅದು ಹಿಟ್ಟು ಎಷ್ಟಿರುತ್ತೋ ಅಷ್ಟು ನೋಡಿಕೊಂಡು ಉಪ್ಪನ್ನು ಮಿಕ್ಸ್ ಮಾಡ್ಕೊಬೇಕು.
ಸೊ ಈಗ ಇದೆಲ್ಲ ಐಟಮ್ಸ್ ಆ್ಯಡ್ ಮಾಡಿದ್ದೀನಿ. ಇನ್ನೇನು ಇದಕ್ಕೆ ಹಾಕೋಷ್ಟಿಲ್ಲ, ಜಸ್ಟ್ ಇವಾಗ ಇದನ್ನು ಕಲಸಿಡ್ಬೇಕಷ್ಟೇ. ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇನ್ನೇನು ಉದ್ದಿನ ವಡೆ ಮಾಡ್ಕೊಳ್ಳೋದು ಅಷ್ಟೇನೆ. ಬೇಕಿದ್ದರೆ ಇನ್ನೂ ಟೇಸ್ಟ್ ಬೇಕಂದರೆ ನಾವು ಆ್ಯಡ್ ಮಾಡ್ಕೊಬೋದು, ಈರುಳ್ಳಿ ಎಲ್ಲ ಆ್ಯಡ್ ಮಾಡ್ಕೊಬೋದು. ಬಟ್ ಈರುಳ್ಳಿ ಎಲ್ಲ ಏನು ಬೇಡ, ಇಷ್ಟೇ ಸಾಕು ಉದ್ದಿನ ವಡೆಗೆ. ಇನ್ನು ಕೆಲವ್ರು ಏನಂದರೆ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ತಾರೆ. ಅಕ್ಕಿ ಹಿಟ್ಟು ಯಾವಾಗ ಆ್ಯಡ್ ಮಾಡಬೇಕು ಅಂದರೆ, ತೀರ ನಾವು ಜಾಸ್ತಿ ನೀರು ಹಾಕ್ಕೊಂಡು ತೆಳು ಏನಾದರೂ ಮಾಡಿಬಿಟ್ರೆ ಉದ್ದಿನ ವಡೆಗೆ, ಆವಾಗ ನಾವು ಅಕ್ಕಿ ಹಿಟ್ಟನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಬೋದು. ಇಲ್ಲ ರುಬ್ಬಬೇಕಾದ್ರೂ ಒಂದು ಸ್ವಲ್ಪ ಅಕ್ಕಿನ ನೆನೆಸಿ ಮಾಡ್ಕೊಬೋದು. ಆದರೆ ಏನು ಗೊತ್ತಾ, ಅಕ್ಕಿನ ಆ್ಯಡ್ ಮಾಡಿದ್ರೆ ಅದು ಉದ್ದಿನ ವಡೆ ಅಂತ ಅನ್ಸ್ಕೊಳ್ಳಲ್ಲ. ನಮ್ಮ ಕಡೆ ಅದು ದೀಪಾವಳಿ ಹಬ್ಬದಲ್ಲಿ ಮಾಡ್ತೀವಲ್ಲ ನೀರೊಟ್ಲು, ಆ ಥರ ಆಗಿಬಿಡುತ್ತೆ. ಅದಕ್ಕೇನೆ ಉದ್ದಿನ ವಡೆಗೆ ಬರೀ ಉದ್ದಿನ ಬೇಳೆನೇ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಅಕ್ಕಿ ಹಿಟ್ಟು ಅಕ್ಕಿ ಎಲ್ಲ ಬೆರೆಸಿದ್ರೆ ಅದು ನೀರೊಟ್ಲ ಟೇಸ್ಟ್ ಬಂದುಬಿಡುತ್ತೆ. ಅದಕ್ಕೇನೆ ಹಾಗಾಗಿ ಇವಾಗ ನೀಟಾಗಿ ಇದನ್ನೆಲ್ಲ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿದೆ ನಾನು ಕೂಡ ಏನಾದರೂ ತೆಳುವಾಗಿದೆಯಾ ಅಂಥೇಳಿ, ಬಟ್ ಇಲ್ಲ, ಪರ್ಫೆಕ್ಟಾಗಿ ಕನ್ಸಿಸ್ಟೆನ್ಸಿ ಇದೆ. ಹಾಗಾಗಿ ಅಕ್ಕಿ ಹಿಟ್ಟೇನು ಆ್ಯಡ್ ಮಾಡೋದು ಬೇಡ. ಸ್ವಲ್ಪ ತೆಳುವಿತ್ತು ಅಂದಿದ್ದರೆ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡಬೇಕಾಗಿತ್ತು. ಸೊ ನಾನು ಅದು ಆ್ಯಡ್ ಮಾಡಬಾರ್ದು ಅಂದ್ಕೊಂಡೇ ಮಾಡಿದ್ದು. ಇನ್ನೊಂದೇನು ಗೊತ್ತಾ, ಇದೇ ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾಯಿರೋದು ಉದ್ದಿನ ವಡೆನ. ಸೊ ಫಸ್ಟ್ ಟೈಮ್ ಮಾಡಿದಾಗೆ ತುಂಬ ಚೆನ್ನಾಗಿ ಬಂದುಬಿಟ್ರೆ ಅದು ಖುಷಿನೇ ಬೇರೆ ಅಲ್ವಾ. ಸೊ ಈ ಕೈ ಒದ್ದೆ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ಇವಾಗ ಎಣ್ಣೆ ಎಲ್ಲ ಕಾದಿದೆ, ಒಂದು ಸ್ವಲ್ಪ ಹಾಕಿದ್ದೆ. ಎಣ್ಣೆ ಎಲ್ಲ ಕಾದ್ಮೇಲೆ ಇವಾಗ ಕೈಯಲ್ಲೇ ನೋಡಿ ಈ ಥರ ಮಾಡಿಕೊಂಡು ಸೆಂಟ್ರಲ್ಲಿ ಹೋಲ್ ಮಾಡಿ ಎಣ್ಣೆಯಲ್ಲಿ ಬಿಡೋದಷ್ಟೇನೆ. ಸೊ ನಾನು ಸುಮಾರು ಥರ ಟ್ರೈ ಮಾಡಿದೆ, ಯಾಕಂದರೆ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಲ್ಲ, ಯಾವ್ದು ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ ಅಂತ ಹೇಳಿ ಒಂದು 4-5 ವೆರೈಟಿಯಲ್ಲಿ ಟ್ರೈ ಮಾಡಿದೆ. ಸೊ ಮೊದಲನೇದಾಗಿ ಕೈಯಲ್ಲಿ ಈ ಥರ ಮಾಡಿದೆ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಈ ರೀತಿ ಜಾಲರ ಇರುತ್ತಲ್ವ, ಜಾಲರ ಮೇಲೆ ಈ ಥರ ಮಾಡಿಕೊಂಡೆ, ಅದು ಕೂಡ ಚೆನ್ನಾಗಿ ಬಂತು. ಇನ್ನೊಂದೇನಂತಂದರೆ ಈ ಟೀ ಸೋಯಿಸೋದಿರುತ್ತಲ್ಲ ಫಿಲ್ಟರು, ಅದ್ರ ಮೇಲೆ ಕೂಡ ಇಟ್ಟು ನಾವು ಮಾಡ್ಕೊಳ್ಬೋದು. ಏನಂದರೆ ನೀರಲ್ಲಿ ಹಾಕಬೇಕು ಫಸ್ಟು. ಫಸ್ಟು ನೀರಲ್ಲಿ ಒದ್ದೆ ಮಾಡಿಕೊಂಡು ಆಮೇಲೆ ಈ ಥರ ಉದ್ದಿನ ವಡೆಗಳನ್ನ ಬಿಟ್ಟರೆ ಚೆನ್ನಾಗಿ ಬರುತ್ತೆ. ಮತ್ತು ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ಅಂದಾಗ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಬೇಕು. ಜಾಸ್ತಿ ಓವರಾಗೂ ಹೈ ಫ್ಲೇಮಲ್ಲೂ ಇಡಬಾರ್ದು, ಲೋ ಫ್ಲೇಮಲ್ಲೂ ಇಡಬಾರ್ದು. ಆದಷ್ಟು ಮೀಡಿಯಮ್ ಉರಿಯಲ್ಲಿ ಇಟ್ಬಿಟ್ಟು ಇದನ್ನು ಬೇಯಿಸ್ಕೊಬೇಕು. ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಬೇಗ ಸೀದೋಗ್ಬಿಡುತ್ತೆ, ಲೋ ಫ್ಲೇಮಲ್ಲಿ ಇಟ್ಟರೆ ಎಣ್ಣೆ ಜಾಸ್ತಿ ಕುಡಿದ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಮೀಡಿಯಮಲ್ಲಿ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು. ಆ ಕಡೆ ಈ ಕಡೆ ಗೋಲ್ಡನ್ ಬ್ರೌನ್ ಬರೋ ಥರ ನೋಡಿಕೊಂಡು ಮಾಡ್ಕೊಬೇಕು. ಸೊ ನಾನಿಲ್ಲಿ ಸ್ವಲ್ಪ ಟ್ರೈ ಆ್ಯಂಡ್ ಎರರ್ ಮಾಡ್ತಾಯಿದ್ದೀನಿ, ಯಾವುದ್ರಲ್ಲಿ ಪರ್ಫೆಕ್ಟಾಗಿ ಚೆನ್ನಾಗಿ ಬರುತ್ತೆ ಅಂತ. ಆದರೆ ನನಗೆ ಬೆಸ್ಟ್ ಅನಿಸಿದ್ದು ಬಂದುಬಿಟ್ಟು ಕೈಯಲ್ಲಿ ಮಾಡೋದೇನೆ. ಸೊ ಇನ್ನೊಂದು ಕೈ ಲೆಫ್ಟ್ ಹ್ಯಾಂಡು ಸ್ವಲ್ಪ ಕೈ ಒದ್ದೆ ಮಾಡಿಕೊಂಡು ಅದ್ರ ಮೇಲ್ಗಡೆನೇ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಸೆಂಟ್ರಲ್ ಹೋಲ್ ಮಾಡಿ ಬಿಡೋದು. ಅದು ಚೆನ್ನಾಗಿ ಬಂತು. ಅದು ಇವತ್ತು ಉದ್ದಿನವಡೆ ಮಾಡಿದ್ದು ಬೇರೆ ತುಂಬ ಸ್ಪೆಷಲ್ ಆಗಿತ್ತಲ್ವ, ಹಾಗಾಗಿ ವಿನಯ್ಗಂತೂ ಉದ್ದಿನವಡೆ ತುಂಬ ಇಷ್ಟ. ಅವನು ಈ ಥರ ಗರಿಗರಿಯಾಗಿ ಉದ್ದಿನವಡೆ ಇತ್ತು ಅಂದರೆ ತುಂಬ ಇಷ್ಟಪಡ್ತಾನೆ. ಕೆಲವೊಂದು ಸಲ ಹೋಟೆಲ್ಗಳಲ್ಲಿ ಜಾಸ್ತಿ ಎಣ್ಣೆ ಬಂದುಬಿಡುತ್ತೆ, ಪ್ರೆಸ್ ಮಾಡಿದ್ರೆ ಹಾಗೆಯೇ ಎಣ್ಣೆ ಸುರಿತಾ ಇರುತ್ತೆ. ಅದಕ್ಕೋಸ್ಕರ ಅವನಿಗೆ ಆವಾಗ ಸ್ವಲ್ಪ ಡಿಸ್ಸ್ಯಾಟಿಸ್ಫೈ ಆಗುತ್ತೆ ಆ ಥರ ಏನಾದರೂ ಇದ್ದರೆ. ನಾನಿವತ್ತು ಮಾಡಿದ್ದರಲ್ಲಿ ಎಣ್ಣೆ ಎಲ್ಲ ಏನೂ ಜಾಸ್ತಿ ಹೀರ್ಕೊತಾ ಇರಲಿಲ್ಲ, ಪರ್ಫೆಕ್ಟಾಗಿ ಬಂದಿತ್ತು ಉದ್ದಿನ ವಡೆಗಳು. ಹೇಳಬೇಕು ಅಂತಂದರೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇದಕ್ಕೆ ಕಾಯಿ ಚಟ್ನಿ ಇತ್ತು ಅಂದರೆ ಇನ್ನೂ ಒಳ್ಳೆ ಕಾಂಬಿನೇಷನು. ಸೊ ಕಾಯಿ ಚಟ್ನಿ ಇಲ್ಲ ಅಂತಂದರೆ ಸಾಂಬಾರು ಮಾಡಿರ್ತೀವಲ್ಲ, ನುಗ್ಗೆಕಾಯಿ ಸಾಂಬಾರು ಅಥವಾ ತರಕಾರಿ ಸಾಂಬಾರು, ಬೇಳೆ ಸಾರು, ಇದ್ರ ಜೊತೆಗೆಲ್ಲನೂ ಒಳ್ಳೆ ಕಾಂಬಿನೇಷನು. ಸೊ ಸಾಂಬಾರು ಡಿಪ್ಪಲ್ಲಿ ಮಾಡಿಕೊಂಡು ತಿನ್ನೋದು ನನಗೆ ಎಸ್ಪೆಷಲಿ ಇಷ್ಟ. ಉದ್ದಿನ ವಡೆನೇ ಯಾವಾಗಲೂ ಸಾಂಬಾರಲ್ಲಿ ಡಿಪ್ ಮಾಡಿ ತಿನ್ನಬೇಕು ಅಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಕೂಡ ಅದನ್ನೇ ಮಾಡ್ಕೊಂಡಿದ್ದು, ಚಟ್ನಿ ಎಲ್ಲ ಏನೂ ಮಾಡಿರಲಿಲ್ಲ. ಇವತ್ತು ಏನಂದರೆ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ, ರೈಸ್ ಮಾಡಿದ್ದೆ, ಅದ್ರ ಜೊತೆಗೆ ಉದ್ದಿನ ವಡೆ ಕೂಡ ಮಾಡ್ತಾಯಿದ್ದೀನಿ. ಇದೆಲ್ಲನೂ ಟಿಫನ್ಗೇನೆ. ಸೊ ಬೆಳಗ್ಗೆ ಮತ್ತು ಮಧ್ಯಾಹ್ನಕ್ಕೆ ಎರಡಕ್ಕೂ ಸೇರಿ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಅಂದರೆ ಈಗ ಆಲ್ರೆಡಿ ವಿಜಯ್ಗೆ 9th ಎಕ್ಸಾಮೆಲ್ಲ ಮುಗ್ದಿದೆ. ಇವಾಗ ಅವ್ನು 10th. So 10thಗೆ ಅವ್ರು ಒಂದು ವಾರ ಅಷ್ಟೇ ಲೀವ್ ಕೊಟ್ಟರು. ಇವಾಗ ಮತ್ತೆ ಕ್ಲಾಸಸ್ ಸ್ಟಾರ್ಟ್ ಆಗ್ತಾಯಿದೆ, ಕ್ಲಾಸಸ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಹಾಗಾಗಿ ಅವನು ಕೂಡ ಕ್ಲಾಸಸ್ಗೆ ಹೋಗ್ತಾನೆ. ಬೆಳಗ್ಗೆ ಅಂದರೆ ಹಾಫ್ ಡೇ ಇರುತ್ತೆ ಅಷ್ಟೇನೆ. ಸೊ ಬೆಳಗ್ಗೆ ಹೋಗಿ ಮಧ್ಯಾಹ್ನ ಬಂದುಬಿಡ್ತಾನೆ, ಲಂಚ್ ತೊಗೊಂಡು ಹೋಗ್ತಾನೆ. ವಿನಯ್ಗಂದರೆ ಫುಲ್ ಡೇ ಇದೆ, ಅವನಿಗೇನು ಎಕ್ಸಾಮ್ ಸ್ಟಾರ್ಟ್ ಆಗಿಲ್ಲ ಅಲ್ಲ, ಹಾಗಾಗಿ ಎಕ್ಸಾಮ್ಸ್ ಆಗೋವರೆಗೂ ಅವನಿಗೂ ಫುಲ್ ಡೇ ಇದೆ. ಸೊ ಈ ಮಂತೆಲ್ಲನೂ ಇದೇ ಥರನೇ. ನೆಕ್ಸ್ಟ್ ಮಂತಿಂದ ಇನ್ನು ವಿನಯ್ಗೆ ಹಾಲಿಡೇಸ್ ಬರುತ್ತೆ. ಸೊ ವಿಜಯ್ಗೆ ಸಮ್ಮರ್ ಕ್ಯಾಂಪ್ಸ್ ಇದೆ. ನೋಡೋಣ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ವಿನಯ್ 10th ಅಲ್ವಾ, ಸೊ 10th exam ಈ ಮಂತ್ ಮುಗ್ದು ಹೋಗ್ಬಿಟ್ರೆ ನೆಕ್ಸ್ಟು ಇನ್ನೊಂದು 2 ಮಂತ್ಸು ರಿಸಲ್ಟೆಲ್ಲ ಬಂದು ನೆಕ್ಸ್ಟು ಕಾಲೇಜ್ಗೆ ಹೋಗೋವರೆಗೂ ಒಂದು ಸ್ವಲ್ಪ ಫ್ರೀ ಇರ್ತಾನೆ ಅಲ್ವಾ. ಹಾಗಾಗಿ ಅವನು ಹೇಳ್ತಾನೆ ಇರ್ತಾನೆ, ಅಂದರೆ ಅವರು ಸ್ಕೂಲಲ್ಲಿ ಕೂಡ ಮೋಟಿವೇಶನ್ ಕ್ಲಾಸಸ್ ಮಾಡ್ತಾ ಇರ್ತಾರೆ, ನೆಕ್ಸ್ಟು ಕೆರಿಯರ್ ಗೈಡೆನ್ಸ್ ಎಲ್ಲನೂ ಕೊಡ್ತಾ ಇರ್ತಾರೆ. ಹಾಗಾಗಿ ಸ್ಕೂಲಲ್ಲಿ ಹೇಳಿರೋ ಪ್ರಕಾರ ನೀವು ಕೂಡ ಪ್ರಪಂಚನ ನೋಡಬೇಕು, ನಿಮ್ಮ ತಂದೆ ತಾಯಿಗೆ ಹೊರೆ ಆಗಬಾರ್ದು, ಅವ್ರಿಗೂ ಸಪೋರ್ಟ್ ಮಾಡಬೇಕು, ಅವ್ರಿಗೆ ಹೆಲ್ಪ್ ಮಾಡಬೇಕು. ಈ 2 ಮಂತ್ಸ್ನ ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ, ಅದನ್ನು ಪ್ರೊಡಕ್ಟಿವ್ ಆಗಿ ಯೂಸ್ ಮಾಡಿ. ಎಲ್ಲಾದರೂ ಒಂದು ಸ್ವಲ್ಪ ಪಾರ್ಟ್ ಟೈಮ್ ಥರ ಏನಾದರೂ ಇವಾಗಿಂದನೇ ಪ್ರಾಕ್ಟೀಸ್ ಮಾಡಿ ಅಂತೆಲ್ಲ ಒಂದಷ್ಟು ಹೇಳಿದರು. ಹಾಗಾಗಿ ವಿನಯ್ ಬಂದು ಅದನ್ನೇ ಹೇಳ್ತಾ ಇದ್ದ, ಇನ್ನು 10th exam ಆದಮೇಲೆ ನಾನು ಎಲ್ಲಾದರೂ ಜಾಬ್ ಮಾಡ್ತೀನಿ ಹಾಗೆ ಹೀಗೆ ಅಂತೆಲ್ಲ ಹೇಳ್ಬಿಟ್ಟು. ಆದರೆ ನಾನು ಹಸ್ಬೆಂಡ್ ಒಂದೇ ಹೇಳಿದ್ದು, ಟೆಂತ್ ಆದಮೇಲೆ ಜಾಬ್ ಮಾಡೋದು ಮುಖ್ಯ ಅಲ್ಲ. ಏನಂತಂದರೆ ಈಗ ಟೆಂತ್ ಆದ ತಕ್ಷಣ ಏನಾದರೂ ಒಂದು ಜಾಬ್ ಮಾಡಿದ್ರೆ ಅವನಿಗೆ ಕೈಯಲ್ಲಿ ದುಡ್ಡು ನೋಡ್ತಾನಲ್ವ, ಆವಾಗ ಅಂದರೆ ಇನ್ಕಮ್ ಬರ್ತಾಯಿರುತ್ತೆ, ಸ್ಯಾಲ್ರಿ ಬರ್ತಾಯಿರುತ್ತೆ. ಸೊ ಅದೆಷ್ಟಾದರೂ ಬರಲಿ, ಅವ್ನಿಗೆ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಬಿಡಪ್ಪ ಇನ್ನೇನು ಮುಂದಕ್ಕೆ ಓದೋದೇನು ಬೇಡ, ಸಾಕು ಇದೇನೆ ಅಂತ ಹೇಳಿಬಿಟ್ಟು. ಹಾಗಾಗಿ ನಾನು ಮತ್ತು ಹಸ್ಬೆಂಡ್ ಇಬ್ಬರೂ ಹೇಳಿದ್ದಷ್ಟೇ, ಟೆಂತ್ ಆದಮೇಲೆ ಯಾವುದೇ ಥರ ಜಾಬ್ ಏನೂ ಬೇಡ, ಅದ್ರ ಬದಲು ಬೇರೆ ಏನಾದರೂ ಕೋರ್ಸ್ನ ಕಲಿ, ಕಂಪ್ಯೂಟರ್ ಕ್ಲಾಸಸ್ಗೆ ಹೋಗು, ಇನ್ನೂ ಕಂಪ್ಯೂಟರಲ್ಲಿ ಬೇಜಾನ್ ಕಲಿಯುವಂಥದ್ದಿದೆ, ಸೊ ಅದನ್ನು ಮಾಡು, ಬೇರೆ ಏನಾದರೂ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ಮಾಡು, ಜಾಬ್ ಮಾತ್ರ ಬೇಡ. ಯಾಕಂದರೆ ದುಡ್ಡು ನೋಡಿದ ತಕ್ಷಣ ಓದೋದ್ರ ಮೇಲೆ ಇಂಟ್ರೆಸ್ಟ್ ಬರೋದಿಲ್ಲ. ಸೊ ಹಾಗಾಗಿ ನಮಗೂ ಕೂಡ ಅದೇ ಥರನೇ ಆಗಿದ್ದಲ್ವ, ಹಾಗಾಗಿ ನಮಗೂ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ಬೇಡ ಅಂತ ಅಲ್ಲೇ ಸ್ಟಾಪ್ ಮಾಡಿದ್ವಿ. ಅದ್ರ ಬದಲು ಬೇರೆ ಏನಾದರೂ ಕಂಪ್ಯೂಟರ್ ಕ್ಲಾಸಸ್ಸು ಆ ಥರ ಎಲ್ಲ ಮಾಡಿದ್ರೆ ಅದರಲ್ಲಿ ಕೂಡ ಅವನಿಗೆ ಯೂಸ್ ಆಗುತ್ತೆ ಮುಂದಕ್ಕೆ ಅಂತ ಹೇಳಿಬಿಟ್ಟು ಆ ರೀತಿ ಅಂತ ಹೇಳ್ತಾಯಿದ್ವಿ. ಸೊ ನಿಮಗೆ ಕೂಡ ಇದೇ ಥರನೇ ಎಕ್ಸ್ಪೀರಿಯೆನ್ಸ್ ಆಗಿರುತ್ತಲ್ಲ ಸುಮಾರು ಜನಕ್ಕೆ. ಸೊ ಟೆಂತ್ ಆದ ತಕ್ಷಣ ಈ ಥರ ಮಕ್ಕಳು ಕೇಳ್ತಾರೆ ಕೆಲವ್ರ ಮನೆಯಲ್ಲಿ. ಬಟ್ ಏನಂತಂದರೆ ಎಲ್ಲರೂ ಅದೇ ಥರ ಇರೋದಿಲ್ಲ. ಕೆಲವರು ಹೇಳೋಕ್ಕಾಗಲ್ಲ, ಮೈಂಡ್ ಡೈವರ್ಟ್ ಆಗ್ಬೋದು, ಓದೋದ್ರ ಮೇಲೆ ಇಂಟ್ರೆಸ್ಟ್ ಬರದೇ ಇರ್ಬೋದು, ಮುಂದಕ್ಕೆ ಎಜುಕೇಷನ್ ಬೇಡ ಅಂತ ಅನ್ನಿಸ್ಬೋದು ಅವ್ರಿಗೆ, ಆ ಥರ ಎಲ್ಲ ಅನ್ಸೋಂಥ ಪಾಸಿಬಿಲಿಟೀಸ್ ಇರುತ್ತೆ. ಅದಕ್ಕೋಸ್ಕರ ಆದಷ್ಟು ಎಜುಕೇಷನ್ ಇಂಪಾರ್ಟೆಂಟ್ ಇದೆ ಇವಾಗಿನ ಜಗತ್ತಲ್ಲಿ. ಎಜುಕೇಷನ್ ತುಂಬಾ ಇಂಪಾರ್ಟೆಂಟು. ಮಕ್ಕಳಿಗೆ ಫಸ್ಟ್ ಎಜುಕೇಷನ್ನ ಕೊಡಿಸ್ಬೇಕು, ಆಮೇಲೆ ಮಿಕ್ಕಿದ್ದೆಲ್ಲ. ಸೊ ಎಜುಕೇಷನ್ ಫಸ್ಟ್ ಕಂಪ್ಲೀಟ್ ಆಗಲಿ, ಆಮೇಲೆ ಬೇರೆ ಎಲ್ಲನೂ ಮಾಡೋದು ಇದ್ದೇ ಇರುತ್ತೆ ಅಂತಂದಷ್ಟು ಶೇರ್ ಮಾಡ್ಬೇಕು ಅಂದ್ಕೊಂಡೆ, ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಫೈನಲಿ ನಮ್ಮ ಉದ್ದಿನ ವಡೆಗಳೆಲ್ಲ ರೆಡಿಯಾಗಿದೆ. ನಾನು ವಿಡಿಯೋದಲ್ಲಿ ಶೇರ್ ಮಾಡ್ದಂಗೆ ಸೊ ಲೆಫ್ಟ್ ಹ್ಯಾಂಡಲ್ಲಿ ಸ್ವಲ್ಪ ನೀರು ಕೈ ಒದ್ದೆ ಮಾಡಿಕೊಂಡು ಅದರಲ್ಲಿ ಮಾಡ್ತಿದ್ನಲ್ಲ, ಅದೇ ಪರ್ಫೆಕ್ಟಾಗಿ ಚೆನ್ನಾಗಿ ಬರ್ತಾಯಿದ್ದಿದ್ದು. ನಾನು ಟ್ರೈ ಆ್ಯಂಡ್ ಎರರ್ ಮೆಥಡ್ ಮಾಡಿದ್ರಲ್ಲಿ ನನಗೆ ಫೈನಲ್ ಔಟ್ಪುಟ್ ಅದೇ ಚೆನ್ನಾಗಿ ಅನ್ನಿಸ್ತು. ನಾನು ಅದನ್ನೇ ಫಾಲೋ ಮಾಡ್ತೀನಿ. ಫೈನಲಾಗಿ ನಾನೀಗ ಸಾಂಬಾರು ಡಿಪ್ಪು ಕೂಡ ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿ ಸಾಂಬಾರು ಮಾಡಿದ್ನಲ್ಲ, ಬಿಸಿ ಬಿಸಿ ಸಾಂಬಾರು, ಬಿಸಿ ಬಿಸಿ ಉದ್ದಿನ ವಡೆ ಎರಡನ್ನೂ ಸೇರಿ ಟೇಸ್ಟ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹೋಟೆಲ್ಗಿಂತ ರುಚಿಯಾಗಿ ಮನೇಲೇ ಇಷ್ಟು ಚೆನ್ನಾಗಿ ಮಾಡ್ಕೊಬೋದು ಅಂದರೆ ಯಾಕೆ ಮಾಡ್ಕೊಬಾರ್ದಲ್ವ? ಇನ್ಮೇಲಂತೂ ನಾನು ಉದ್ದಿನ ವಡೆ ಮಾಡ್ಕೋಬೇಕಾದ್ರೆ ಯಾವಾಗ ಬೇಕೋ ಅವಾಗ ಮಾಡಿಕೊಂಡು ತಿಂತೀವಿ, ಹೋಟೆಲ್ನಿಂದ ಅಂತೂ ತರಿಸೋದಿಲ್ಲ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಇವತ್ತಿನ ವೀಡಿಯೋ. ಸೊ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Take care friends, bye.